ಹಾಯ್ ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕಲ್ಲಿ ನಿಮಗೆ ಪೈಪಿಂಗ್ ಯಾರ್ಯಾರಿಗೆ ಮಾಡೋಕ್ಕೆ ಬರಲ್ಲ ಅಂಥವರಿಗೆ ಒಂದು ಈಸಿ ವಿಧಾನ. ಒಂದು ಹತ್ತರಿಂದ ಹನ್ನೆರಡು ರೂಪಾಯಲ್ಲಿ ನಿಮಗೆ ಈ ಪೈಪಿಂಗ್ ಮುಗ್ದೋಗುತ್ತೆ, ಮತ್ತು ಕಾಂಟ್ರಾಸ್ಟ್ ಕೂಡ ಆಗುತ್ತೆ. ಯಾರು ಬೇಕಾದರೂ ಬಿಗಿನರ್ಸ್ ಆಗಲಿ ಹೊಸಬ್ರಾಗಲಿ ಯಾರಾದರೂ ಆಗಲಿ ಇದನ್ನು ಮಾಡ್ಬೋದು. ಪರ್ಟಿಕ್ಯುಲರ್ಲಿ ಯಾರಿಗೆ ಪೈಪಿಂಗ್ ಮಾಡೋಕ್ಕೆ ಬರಲ್ಲ, ಈವನ್ ಆಗಿ ನಮ್ಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ, ನಮ್ಗೆ ಇದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿದೆ, ಪೈಪಿಂಗೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿದೆ ಅಂತ ತುಂಬ ಕಮೆಂಟ್ಸ್ ಬರ್ತಾ ಇತ್ತು. ಸೊ ಹಾಗಾಗಿ ಈ ವಿಡಿಯೋ ಈಸಿ ವೇನಲ್ಲಿ ಪೈಪಿಂಗ್, ಏನು ಇನ್ನೋಟ್ ಪೈಪಿಂಗ್ ಅಲ್ಲ ಏನಲ್ಲ, ಈಸಿ ವೇನಲ್ಲಿ ಪೈಪಿಂಗ್ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೆ ಸುಮಾರು ಜನಕ್ಕೆ ಇದು ಗೊತ್ತಿರುತ್ತೆ, ಆದರೆ ಬಿಗಿನರ್ಸ್ಗೆ ಇದ್ರ ಬಗ್ಗೆ ಎಲ್ಲ ಅಷ್ಟು ಐಡಿಯಾ ಇರಲ್ಲ. ಸೊ ಈ ರೀತಿ ಪೈಪಿಂಗ್ ಸಿಗುತ್ತೆ ನೋಡಿ, ಈ ರೀತಿ ರೋಲಲ್ಲೇ ಸಿಗುತ್ತೆ. ಗೋಲ್ಡಲ್ಲಿ ನಿಮಗೆ ಲೈಟ್ ಗೋಲ್ಡ್, ಡಾರ್ಕ್ ಗೋಲ್ಡ್ ಅಥವಾ ರಾಣಿ pink, pink colour, black colour, white ಮತ್ತು ಸಿಲ್ವರ್ ಕಲರ್, ಯಾವ ಕಲರಲ್ಲಿ ಬೇಕಾದರೂ ಈಗ ಇದು ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ. ಫಸ್ಟ್ ಬಂದಿದ್ದು ಗೋಲ್ಡ್ ಕಲರ್, ಬಟ್ ಇವಾಗ ಎಲ್ಲ ವೆರೈಟೀಸ್ ಆಫ್ ಕಲರ್ಸಲ್ಲಿ ಅವೈಲೇಬಲ್ ಇದೆ. ಯಾವ ಬ್ಲೌಸಿಗೆ ಬೇಕಾದರೂ ನೀವು ಯಾವ ಕಲರ್ ಬೇಕಾದರೂ ನೀವು ಚೂಸ್ ಮಾಡಿ ಇದನ್ನು ತೊಗೊಂಬರ್ಬೋದು. ಇದು ರೋಲ್, ಇದು ಫುಲ್ಲು ರೋಲ್ ತೊಗೊಂಡ್ರೆ ನಿಮಗೆ ಒಂದು ಎಂಟರಿಂದ ಹತ್ತು ರೂಪಾಯಿ ಮೀಟ್ರ್ ಬೀಳುತ್ತೆ. ಒಂದೊಂದು ಮೀಟ್ರ್ ತೊಗೊಳ್ತೀವಿ ಅಂತ ಅಂತ ಅಂದರೆ ಅದೇ ಹನ್ನೆರಡು ರೂಪಾಯಿ ಹನ್ನೆರಡು ರೂಪಾಯಿ ಮೀಟ್ರ್ ಇರುತ್ತೆ ನಾನು ನೋಡಿರೋ ಪ್ರಕಾರ. ಬಟ್ ಒಂದು ಬ್ಲೌಸ್ಗೆ ಒಂದು ಕಾಲು ಮೀಟರ್ ಬೇಕು, ಓಕೆನಾ? ಒಂದು ಬ್ಲೌಸ್ಗೆ ಒಂದು ಕಾಲು ಮೀಟರ್ ಮಿನಿಮಮ್ ಬೇಕೇ ಬೇಕು. ತುಂಬ ಜಾಸ್ತಿ ಡೀಪ್ ಇಟ್ಟಿರ್ತಾರೆ, ತುಂಬ ಓ ಹೆವಿ ಅಂತ ಅಂದರೆ ಒಂದೂವರೆ ಮೀಟ್ರ್ ಬೇಕಾಗುತ್ತೆ. ನಾರ್ಮಲ್ ಹತ್ತು ಇಂಚು ಹನ್ನೊಂದು ಇಂಚೆಲ್ಲ ಡೀಪ್ ಇಟ್ಟರೆ ಏನು ಪ್ರಾಬ್ಲಮ್ ಆಗಲ್ಲ. ಹೆವಿ ಸೈಜ್ ಇದ್ದಾಗ, ಹೆವಿ ಡೀಪ್ ಇದ್ದಾಗ ನಿಮಗೆ ಸ್ವಲ್ಪ ಒಂದು ಕಾಲು ಮೀಟ್ರ್ ಜಾಸ್ತಿ ಬೇಕಾಗುತ್ತೆ. ಮಿನಿಮಮ್ ಒಂದು ಕಾಲು ಮೀಟ್ರ್ ನೀವು ತಗೊಳ್ಳೇಬೇಕು. ಸೊ ಇದು ಒಂದು ನೆನಪಲ್ಲಿ ಇಟ್ಕೊಳ್ಳಿ ಮೇಯ್ನು. ಸೊ ಅದಾದಮೇಲೆ ನೋಡಿ, ಎರಡು ಕಡೆ ನೀಟಾಗಿ ಫಿನಿಶ್ ಆಗಿರುತ್ತೆ, ಓಕೆನಾ? ಸೊ ಥ್ರೆಡ್ ಬಂದು ಇದ್ರ ಒಳಗಡೆ ಹಾಕಿ ಫಿನಿಶ್ ಮಾಡಿಟ್ಟಿರ್ತಾರೆ. ತುಂಬ ಈಸಿಯಾಗಿ ಒಂದು ಐದು ನಿಮಿಷಕ್ಕೆಲ್ಲ ನಿಮಗೆ ಪೈಪಿಂಗ್ ಕೆಲಸ ಮುಗಿಬೇಕು. ಸೊ ಆ ವಿಧಾನದಲ್ಲಿ ಹೇಳ್ಕೊಡ್ತೀನಿ. ಸೊ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಒಂದು ಇನ್ಫಾರ್ಮೇಷನ್, ಡಿಸೆಂಬರ್ ಆರನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗ್ತಾ ಇದೆ. ಸೊ ಯಾರ್ಯಾರೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ ಅಂತ ಸ್ಕ್ರೀನ್ ಶಾಪ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ಇದರಲ್ಲಿ ನಿಮಗೆ ಏನೇನು ಹೇಳ್ಕೊಡ್ತೀನಿ ಅಂತ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ ಸುಮಾರಷ್ಟು, ನೋಡಿ. ಇನ್ ಕೇಸ್ ಗೊತ್ತಾಗಿಲ್ಲ ಅಂದರೆ ನೀವು ಬೇಸಿಕ್ ಆನ್ಲೈನ್ ಕ್ಲಾಸ್ ಡೀಟೇಲ್ ಬೇಕು ಅಂತ ಹೇಳಿ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಸೊ ಅಲ್ಲಿ ಡೀಟೇಲ್ ಕಳಿಸ್ಕೊಡ್ತೀನಿ. ಸಿಂಪಲ್ ಆಗಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಹೇಳಬೇಕು ಅನ್ನಂಗಿದ್ರೆ, ಸೊ ಇಲ್ಲಿ ನಿಮಗೆ ಸ್ಟಾರ್ಟಿಂಗ್ ಎ ಬಿ ಸಿ ಡಿನೂ ಬರೋಲ್ಲ ಟೈಲರಿಂಗ್ನಲ್ಲಿ, ಅಂಥವರಿಗೆ ಸ್ಟಾರ್ಟಿಂಗ್ ಮಿಷಿನ್ ಹೇಗೆ ರನ್ ಮಾಡೋದು, ಮಿಷಿನ್ ಹೇಗೆ ಮೇಂಟೈನ್ ಮಾಡೋದು, ಮಿಷಿನ್ ಬಗ್ಗೆ ಫುಲ್ಲು ಕಂಪ್ಲೀಟ್ ಡೀಟೇಲ್, ಸಿಮ್ಮಿ ಹಾಗೆ ಸ್ಮಾಲ್ ಸೈಜ್ ಬ್ಲೌಸ್, ಎರಡು ಥರ ಫ್ರಾಕ್, ಒಂದು full dress stitching, top pant, so ಅದೆಲ್ಲ ಡ್ರೆಸ್ ಸ್ಟಿಚಿಂಗ್ ಇರುತ್ತೆ, ಲೆಹೆಂಗಾ ಇರುತ್ತೆ, ಸಿಕ್ಸ್ ಪೀಸ್ ಪೆಟಿಕೋಟ್ ಇರುತ್ತೆ. ಸೊ ಹಾಗೆ four dot blouse complete detail with chart, ಓಕೆನಾ? ಯಾವುದೇ ಸೈಜ್ ಕೊಟ್ಟರು ನೀವು ಮಾಡ್ಬೇಕು, ಆ ರೀತಿ ಹೇಳ್ಕೊಡ್ತೀನಿ. ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಪ್ರತಿಯೊಂದಕ್ಕೂ ಕಟಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ಸ್ಟಿಚಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ, ಓಕೆನಾ? ಸೊ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರುವಂಥವ್ರು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಆರನೇ ತಾರೀಕು, ಡಿಸೆಂಬರ್ ಆರನೇ ತಾರೀಕಿಂದ ಶುರು ಆಗ್ತಾ ಇದೆ. ಸೊ ಓಕೆನಾ? ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ಚಾನಲ್ಗೆ ಯಾರಾದರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ನೋಡಿ, ಸ್ಟಾರ್ಟಿಂಗ್ ಈ ರೀತಿ ಇರುತ್ತೆ ಪೈಪಿಂಗ್ ಇದು. ಇದನ್ನ ಜಸ್ಟ್ ನೀವು ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು, ಒಳಗಡೆಗೆ ನಮ್ಮ ಕಡೆಗೆ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿಕೊಂಡು ಸೊ ಇದು ಏನಿರುತ್ತೆ ನೋಡಿ, ಈ ರೀತಿ ನಾನು ನಿಮಗೆ ತುಂಬ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಈ ರೀತಿ. ಸೊ ಜಸ್ಟ್ ಇದು ಇಷ್ಟೇ ಕಾಣಬೇಕು, ಆ ಥ್ರೆಡ್ ಏನಿದೆ ಅಷ್ಟು ಮಾತ್ರ ಕಾಣಬೇಕು. ನೋಡಿ, ಇನ್ಸೈಡ್ ನಿಮಗೆ ಈ ರೀತಿ ಬರುತ್ತೆ. ಈ ರೀತಿ ಇಟ್ಕೊಂಡು ಈ ಬ್ಲೌಸ್ ಏನು ಎಡ್ಜ್ ಇದೆ, ಎಡ್ಜ್ ಮೇಲೆ ಸ್ಟಿಚ್ ಹಾಕೊಳ್ತಾ ಬರೋದು ಅಷ್ಟೇ, ಇನ್ನೇನು ಕೆಲಸ ಇಲ್ಲ ಇದರಲ್ಲಿ. ನೋಡಿ, ನಿಮಗೆ ಝೂಮ್ ಮಾಡಿ ತುಂಬ ಹತ್ರದಿಂದ ತೋರಿಸ್ತಾ ಇದ್ದೀನಿ. ಏನಕ್ಕಂದ್ರೆ ಸೊ ಯಾರ್ಯಾರೆಲ್ಲ ಪೈಪಿಂಗ್ ಮಾಡೋಕ್ಕೆ ಒದ್ದಾಡ್ತಾ ಇದ್ದೀರಾ ಅವ್ರಿಗೆ ನೀಟಾಗಿ ಗೊತ್ತಾಗ್ಲಿ ಅಂತ. ನೋಡಿ, ಇದನ್ನ ನನ್ನ ಕಡೆ ಈ ರೀತಿ ಮಡ್ಚ್ಕೊಂಡಿದ್ದೀನಿ. ಇದನ್ನ ಇದ್ರ ಮೇಲೆ ಈ ರೀತಿ ಇಡ್ತೀನಿ. ಜಸ್ಟ್ ಆ ಇದರಲ್ಲಿ ಏನು ಥ್ರೆಡ್ ಇದೆ ಸೊ ಅಷ್ಟು ಮಾತ್ರ ಕಾಣಿಸ್ತಾ ಇದೆ, ಓಕೆನಾ? ಈ ಥರ ಇಟ್ಕೊಂಡು ನೋಡಿ, ಇದನ್ನ ಈ ರೀತಿ ನಮ್ಮ ಕಡೆ ಮಡ್ಚ್ಕೊಬೇಕು. ಇದ್ರ ಮೇಲೆ ಇದನ್ನ ಈ ರೀತಿ ಇಟ್ಟು ಥ್ರೆಡ್ ಮಾತ್ರ ಕಾಣಬೇಕು. ಮಾಡೋದು ಈಸಿ, ನಾನು ಜಸ್ಟ್ ಎಕ್ಸ್ಪ್ಲೈನ್ ನಿಮಗೆ ಜಾಸ್ತಿ ಮಾಡ್ತಾ ಇದ್ದೀನಿ ಅಷ್ಟೇ. ಮಾಡುವಾಗ ನಿಮ್ಗೆ ತುಂಬ ಈಸಿ ಅನಿಸುತ್ತೆ. ಅಂಥ ಬಿಗಿನರ್ಸ್ ಕೂಡ ಇದನ್ನ ಆರಾಮಾಗಿ ಥ್ರೆಡ್ ಪೈಪಿಂಗ್ ಮಾಡ್ಬೋದು. ಈ ರೀತಿ ಈ ತಿರಿ ಈ ರೀತಿ ರಫ್ ಮಾಡ್ಕೊಳ್ಳಿ. ರಫ್ ಮಾಡಿಕೊಂಡು ಸೊ ಇವಾಗ ಎಡ್ಜಲ್ಲಿ ಸ್ಟಿಚ್ ಹಾಕೊಳ್ತಾ ಹೋಗಿ. ಬ್ಲೌಸಿಂದ ಆ ಕಡೆ ಹೋಗ್ಬಾರ್ದು, ಈ ಕಡೆ ಹೋಗ್ಬಾರ್ದು, ಥ್ರೆಡ್ ಪೈಪಿಂಗ್ ಮೇಲೆ ಬರಬಾರ್ದು. ಜಸ್ಟ್ ಎಡ್ಜಲ್ಲಿ ನಾರ್ಮಲ್ ಫೂಟಲ್ಲೇ ಮಾಡ್ಬೋದು. ಯಾವುದೇ ನಿಮಗೆ ಲೆಫ್ಟ್ ಫುಟ್ ಅಥವಾ ರೈಟ್ ಫುಟ್ ಅದು ಯಾವುದೂ ಇಲ್ಲ. ನಾರ್ಮಲ್ ಮಿಷಿನ್ ಮತ್ತೆ ಯಾವುದೇ ಮಿಷಿನಲ್ಲಿ ಬೇಕಾದರೂ ಮಾಡ್ಬೋದು. ಪವರ್ ಮಿಷಿನೇ ಬೇಕು ಆ ಥರ ಏನಿಲ್ಲ, ಯಾವುದೇ ಮಿಷಿನಲ್ಲಾದರೂ ಈ ಪೈಪಿಂಗ್ನ ಮಾಡ್ಬೋದು. ನೋಡಿ, ಸೊ ಮಾಡೋವಾಗ ಏನು ಮಾಡ್ತೀರಾ, ಕರೆಕ್ಟಾಗಿ ನೀವು ಈ ರೀತಿ ಇಟ್ಕೋಬೇಡಿ. ಅದು ಸ್ಟಿಚ್ ಮಾಡುವಾಗ ಏನಾಗುತ್ತೆ, ಜರುಗುತ್ತೆ. ಅದಕ್ಕೆ ನೀವೇನು ಮಾಡಬೇಕು, ಸ್ವಲ್ಪ ಇದೇನಿದೆ ಇದೇನಿದೆ ಇದು ನಮ್ಮ ರೈಟ್ ಸೈಡ್ ಕಡೆ ಹಿಂಗೆ ವಾರಸ್ಕೊಬೇಕು ಸ್ವಲ್ಪ, ಓಕೆನಾ? ಆವಾಗ ಸ್ಟಿಚ್ ಆಗಿ ಅದು ಹಿಂದಕ್ಕೆ ತಳ್ಕೊಂಡ್ರು ಅದು ನಮ್ಗೆ ಕರೆಕ್ಟಾಗಿ ಬಂದ್ಬಿಡುತ್ತೆ. ಸೊ ಈ ಟ್ರಿಕ್ನ ಮರಿಬೇಡಿ, ಈ ಟ್ರಿಕ್ನ ಫಾಲೋ ಮಾಡಿ. ನೋಡಿ, ಈ ರೀತಿ ಜಸ್ಟ್ ನೋಡಿ, ಇಲ್ಲಿ ನನಗೆ ಕವರ್ ಆಗಿರೋ ಥರ ಕಾಣಿಸ್ತಿದೆ, ಬಟ್ ಸ್ಟಿಚ್ ಆದ್ಮೇಲೆ ಅದು ಸರಿ ಬರುತ್ತೆ, ಜರುಗುತ್ತದು ಮಾಡುವಾಗ. ನೋಡಿ, ಇಲ್ಲಿ ಕವರ್ ಆಗಿದೆಯಾ? ಈಗ ಸ್ಟಿಚ್ ಮಾಡ್ತೀನಿ, ನಿಮ್ಗೆ ಹೆಂಗೆ ಕಾಣುತ್ತೆ ನೋಡಿ ತೋರಿಸ್ತೀನಿ. ನೋಡಿ, ಇಲ್ಲಿ ಹೇಗೆ ಕಾಣಿಸ್ತಾ ಇದೆ, ಎಷ್ಟು ಕವರ್ ಆಗಿರೋ ಥರ ಇತ್ತು, ಬಟ್ ಅದು ಜರುಗುತ್ತೆ. ನೋಡಿ, ಇಲ್ಲಿ ಕವರ್ ಆಗಿರೋ ಥರ ಇಟ್ಕೊಂಡಿದ್ದೀನಾ. ಈಗ ಸ್ಟಿಚ್ ಮಾಡಿ ತೋರಿಸ್ತೀನಿ ನೋಡಿ.
ನೋಡಿ ಇಲ್ಲಿ ಹೆಂಗೆ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಈ ಟ್ರಿಕ್ನ ಮರಿಬೇಡಿ. ನೋಡಿ, ಇದು ಕಾರ್ನರ್ ಇದೆ, ಶೇಪ್ ಇದು ಹಿಂಗೆ ಬಂದಿದೆ, ಇಲ್ಲಿ ಕಾರ್ನರ್ ಇದೆ. ಈ ಥರ ಇಟ್ಕೊತೀನಿ ಈಗ ನಾನು. ಆ ಕಾರ್ನರಲ್ಲಿ ನೀಡಲ್ನ ಒಳಗಡೆ ಇಳಿಸಿ, ನೀಡಲ್ ಯಾವಾಗಲೂ ಒಳಗಡೆ ಇರಬೇಕು. ಇದನ್ನ ಈ ಥರ ಟರ್ನ್ ಮಾಡಿಕೊಂಡು ನಮ್ಮ ರೈಟ್ ಹ್ಯಾಂಡಿಂದ ಇದನ್ನ ಈ ರೀತಿ ಎಳ್ಕೊಬೇಕು, ಓಕೆನಾ? ಸೊ ಅವಾಗ ನಿಮ್ಗೆ ನೀಟಾಗಿ ಬರುತ್ತೆ, ಎತ್ಕೊಳ್ಳಲ್ಲ ಪೈಪಿಂಗ್ ಆ ಥರ ಮಾಡಿದ್ರೆ. ನೋಡಿ, ಈ ರೀತಿ ಇಟ್ಕೊಂಡು ಸ್ವಲ್ಪ ದೂರ ಬರೋರ್ಗು ಅಷ್ಟೇ, ಆಮೇಲೆ ಏನು ಅವಶ್ಯಕತೆ ಇಲ್ಲ. ಸೊ ಇವಾಗ ಆ್ಯಸ್ it is ಮಾಡ್ಕೊಂಡು ಹೋಗಿ. ಸೊ ಇಷ್ಟು ಬಂದಮೇಲೆ ಈ ಬ್ಲೌಸ್ ಏನಿದೆ ಅದಕ್ಕಿಂತ ಒಂದು ಹಾಫ್ ಇಂಚು ಮುಂದೆ ಕಟ್ ಮಾಡ್ಕೊಳ್ಳಿ. ಈಗ ಇದನ್ನ ನೋಡಿ ಈ ಕಡೆ ಮೇಲ್ಗಡೆಗೆ ಮಡಚಬೇಕು, ಅದು ಒಳಗಡೆ ಕವರ್ ಆಗಬೇಕು. ಆ ಥರ ಇಟ್ಕೊಂಡು ನೋಡಿ ಈ ಥರ ನೋಡಿ ಎಷ್ಟು ಇವನ್ ಆಗಿ ಬಂದಿದೆ. ಈಸಿ ಅಲ್ವಾ? ನೀವು ಏನು ಮಾಡೋ ಹಾಗೆ ಇಲ್ಲ, ತುಂಬಾನೇ ಈಸಿ, ಒಂದೇ ಈವನ್ ಆಗಿ ಬರುತ್ತೆ. ನಾನು ಹೇಳ್ಕೊಟ್ಟಿರೋ ಟ್ರಿಕ್ ಫಾಲೋ ಮಾಡಿ, ತುಂಬ ಚೆನ್ನಾಗಿ ಅದ್ಭುತವಾಗಿ ಬರುತ್ತೆ ಪೈಪಿಂಗು. ಸೊ ಯಾರು ಬೇಕಾದರೂ ಪೈಪಿಂಗ್ ಮಾಡ್ಬೋದು. ಇನ್ನೊಂದ್ಸರಿ ಹೇಳ್ತೀನಿ, ಫೂಟ್ ನಾರ್ಮಲ್ ಫೂಟಲ್ಲಿ ಮಾಡ್ಬೋದು, ಯಾವುದೇ ಬೇರೆ ಥರ ಫೂಟ್ ಬೇಕಾಗಿಲ್ಲ. ಸೊ ಬ್ಯಾಕ್ ಸೈಡ್ ನೋಡಿ ಈ ರೀತಿ ಬರುತ್ತೆ. ನೋಡಿ ಹೇಗಿದೆ, ಚೆನ್ನಾಗಿ ಕಾಣಿಸ್ತಿದ್ಯಾ? ಸೊ ಈ ಫಿನಿಶಿಂಗ್ ಕೊಟ್ಟರೆ ನಿಮಗೆ ಕಸ್ಟಮರ್ಸ್ ಹುಡ್ಕೊಂಡು ಬರ್ತಾರೆ. ಒಂದು ಇನ್ನೊಂದು ತುಂಬಾನೇ ಈಸಿ ವೇನಲ್ಲಿ ಮಾಡ್ಬೋದು. ಮತ್ತು ಇದಕ್ಕೆ ನಿಮಗೆ ಹನ್ನೆರಡು ರೂಪಾಯಿ, ಒಂದು ಕ ಒಂದು ಮೀಟ್ರ್ ಹನ್ನೆರಡು ರೂಪಾಯಿ, ಕೆಲವರು ಹತ್ತು ರೂಪಾಯಿಗೂ ಮಾರ್ತಾರೆ, ಹನ್ನೆರಡು ರೂಪಾಯಿಗೂ ಮಾರ್ತಾರೆ. ಒಂದು ಕಾಲು ಮೀಟ್ರಿಗೆ ಹದಿನೈದು ರೂಪಾಯಿ ಆಗುತ್ತೆ. ಒಂದು ಕಾಲು ಮೀಟರ್ ಬೇಕು. ಸೊ ಇದಕ್ಕಿಂತ ಇನ್ನೊಂಚೂರು ಜಾಸ್ತಿ ಬ್ರಾಡ್ ಬಂದರೂ ಪರವಾಗಿಲ್ಲ, ಒಂದು ಕಾಲು ಮೀಟರ್ ಅಡ್ಜಸ್ಟ್ ಆಗುತ್ತೆ. ಸೊ ಫ್ರಂಟು ಹಾಗೆ ಬ್ಯಾಕ್ ಎಲ್ಲದಕ್ಕೂ ಸೇರ್ಸಿ ಹಾಕಿದ್ವಿ. ಕೆಲವರು ಲೆಫ್ಟ್ ಬೇಡ ಅಂತ ಅವಾಯ್ಡ್ ಮಾಡಿಸ್ತಾರೆ, ಅದು ಲೇಸ್ ಮಾತ್ರ, ಪೈಪಿಂಗ್ ಅಲ್ಲಲ್ಲ. ಪೈಪಿಂಗ್ ಆದಮೇಲೆ ನೀವು ಎಲ್ಲ ಕಡೆನೂ ಹಾಕ್ಲೇಬೇಕು, ಓಕೆನಾ? ಸೊ ತುಂಬ ಐದು ನಿಮಿಷದಲ್ಲಿ ಇದನ್ನು ಮಾಡ್ಬೋದು. ಸೊ ಟಾಪಿಕ್ ಇಷ್ಟ ಆದರೆ ಲೈಕ್ ಆರ್ ಡಿಸ್ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಡಿಸೆಂಬರ್ ಆರನೇ ತಾರೀಕಿಂದ ನಿಮಗೆ ಬೇಸಿಕ್ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಬರ್ತಾ ಇದ್ದೀನಿ, ತುಂಬಾನೇ ಇಂಟ್ರೆಸ್ಟಿಂಗ್ ಟಾಪಿಕ್. ಸೊ ಅದು ನಿಮ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿ ನಿಮಗೆ ಹೇಳ್ಕೊಡ್ತೀನಿ, ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದು ಆ ಮೆಟೀರಿಯಲ್ ಏನಿದೆ ಡಿಫ್ರೆಂಟ್ ಆಗಿದೆ. ಆ ಮೆಟೀರಿಯಲ್ ರೇರು ಹೊಸದಾಗಿ ಬಂದಿದೆ, ರೇರು, ತುಂಬ ಜನಕ್ಕೆ ಅದ್ರ ಬಗ್ಗೆ ಗೊತ್ತಿಲ್ಲ, ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಬಹಳನೇ ಬಹಳನೇ ಬೆನಿಫಿಟ್ ಇರುವಂತಹ ಮೆಟೀರಿಯಲ್, ಓಕೆನಾ? ಸೊ ನೆಕ್ಸ್ಟ್ ವಿಡಿಯೋಗೆ ಕಾಯ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So take care, bye, thank you.